ನಮಸ್ಕಾರ, ನಿಮಗೆ ಕನ್ನಡ ಡಿಫೆನ್ಸ್ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಇಂಡಿಯನ್ ನೇವಲ್ ಶಿಪ್ ಸಂಧ್ಯಕ್ ಭಾರತದ ಮೊದಲ ಅತ್ಯಾಧುನಿಕ Survey Vessel Large SVL ಈಗ ಸಿಂಗಾಪುರದ ಚಾಂಗಿ ನೇವಲ್ ಬೇಸ್ನಲ್ಲಿ ಬೀಡು ಬಿಟ್ಟಿದೆ. ಆಗಸ್ಟ್ 9, 2025ರಂದು ಸಿಂಗಾಪುರದ ರಾಷ್ಟ್ರೀಯ ಹಬ್ಬದ ದಿನ ಈ ಐತಿಹಾಸಿಕ ಕ್ಷಣದಲ್ಲಿ INS Sandhayak 3 ದಿನಗಳ ವಿಶೇಷ ಭೇಟಿಗಾಗಿ ಸಿಂಗಾಪುರಕ್ಕೆ ಬಂದಿದೆ. ಇದು ಕೇವಲ ಸ್ನೇಹ ಭೇಟಿ ಮಾತ್ರವಲ್ಲದೆ, ಇದು ಭಾರತ ಸಿಂಗಾಪುರ್ಗಳ ನಡುವಿನ ಸಮುದ್ರ ಸಹಕಾರವನ್ನು ಬಲಪಡಿಸುವ ದೊಡ್ಡ ಹೆಜ್ಜೆಯಾಗಿದೆ. ಜೊತೆಗೆ ಹೈಡ್ರೋಗ್ರಾಫಿಕ್ ಸಾಮರ್ಥ್ಯ ಹಾಗೂ ಮೆರಿಟೈಮ್ ಡಿಪ್ಲೊಮಸಿಯಲ್ಲಿ ಭಾರತದ ನಾಯಕತ್ವವನ್ನು ಪ್ರಪಂಚಕ್ಕೆ ತೋರಿಸುತ್ತಿದೆ. INS Sandhayak 2024ರ ಫೆಬ್ರವರಿಯಲ್ಲಿ ಮಾನ್ಯ ರಕ್ಷಣಾ ಸಚಿವರ ಸಮ್ಮುಖದಲ್ಲಿ ಸೇನೆಗೆ ಸೇರ್ಪಡೆಯಾದ ಈ ಹಡಗು ಕಡಲ ತೀರದ ಆಳ ಸಮುದ್ರದವರೆಗೆ ಸರ್ವೆ ನಡೆಸಬಲ್ಲದು. ತುರ್ತು ರಕ್ಷಣಾ ಕಾರ್ಯಾಚರಣೆಗಳು, ಮಾನವೀಯ ನೆರವು, ಹೆಲಿಕಾಪ್ಟರ್ ಮತ್ತು ಹಡಗಿನಲ್ಲೇ ಆಸ್ಪತ್ರೆ ಸೌಲಭ್ಯ ಎಲ್ಲವೂ ಇದರಲ್ಲಿ ಇದೆ. ಈ ಭೇಟಿ ವೇಳೆ ಸಿಂಗಾಪುರದ ಅಸಿಸ್ಟೆಂಟ್ ಚೀಫ್ ಹೈಡ್ರೋಗ್ರಾಫರ್ ಗ್ಯಾರಿ ಚೂ ಅವರನ್ನು ಭೇಟಿ ಮಾಡಲಾಗುವುದು. ರಿಪಬ್ಲಿಕ್ ಆಫ್ ಸಿಂಗಾಪುರ್ ನೇವಿ 9ನೇ ಫ್ಲೋಟಿಲ್ಲಾ ಕಮಾಂಡರ್ ಕರ್ನಲ್ ಚುವಾ ಮೆಂಗ್ ಸುನ್ ಅವರೊಂದಿಗೆ ಸೌಜನ್ಯಯುತ ಭೇಟಿಯಾಗುವುದು. ಸಿಂಗಾಪುರ ನೌಕಾಪಡೆಯ ಸಿಬ್ಬಂದಿ ಹಡಗು ವೀಕ್ಷಣೆ ಮತ್ತು ಭಾರತೀಯ ನೌಕಾಪಡೆಯ ಹೈಡ್ರೋಗ್ರಾಫಿಕ್ ಸಾಮರ್ಥ್ಯ ಪ್ರದರ್ಶನವಾಗುತ್ತದೆ. ಜೊತೆಗೆ ಶಾಲಾ ಮಕ್ಕಳಿಗೂ ಭಾರತೀಯ ಹೈಕಮಿಷನರ್ ಕಚೇರಿ ಕುಟುಂಬಗಳಿಗೂ ಹಡಗು ವೀಕ್ಷಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸಮುದ್ರದಲ್ಲಿ ಸಹಕಾರ, ಪ್ರಗತಿಯ ಹೊಸ ಅಲೆ. INS Sandhayak ಭಾರತದ ಹೆಮ್ಮೆ, ಪ್ರಾದೇಶಿಕ ಸಹಕಾರದ ಸಂಕೇತವಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.